ಬೇಜವಾಬ್ದಾರಿತನ ಅಲ್ವಾ ಅದು?
ಹಾಂ ಸರ್, ಅದು ನಾವು ಒಪ್ಕೊಂಡ್ವಿ, ನಾವು ಫೈನ್ ಕಟ್ಟೋಕ್ಕೂ ರೆಡಿ ಇದ್ವಿ, ನಾವು ಕ್ಷಮೆ ಕೇಳೋಕ್ಕೂ ರೆಡಿ ಇದ್ವಿ. ಆದರೆ ಇವರು ಸಿಟ್ಟಲ್ಲಿ ಎತ್ತಿದ ತಕ್ಷಣ ಹೆಲ್ಮೆಟ್ ಎತ್ಕೊಂಡು ಮೂತಿಗೆಲ್ಲ ಹೊಡಿಯೋದು, ಹೆಂಗೆ ಬೇಕು ಹಂಗೆ ಹೊಡಿಯೋದು, ಸರ್ಕಲಲ್ಲೆಲ್ಲ ಮುಂದೆ ಹಿಂದೆ ಮುಂದೆ ಎಲ್ಲ ಬಂದು ಬಿಡ್ತಾನೇ ಇಲ್ಲ. ಮೊಬೈಲ್ ಕಿತ್ಕೊಂಡು ಮೊಬೈಲ್ ಎಸ್ದು ಮೂತಿಗೆಲ್ಲ ಹಿಂಗೆ ಹೆಲ್ಮೆಟಿಂದ ಹೊಡೆದು ಇವ್ರಿಗೆ ಸರ್ ಹೊಡೆದಿರೋದು.
ಫಸ್ಟು ಫೋಟೋ ಹಿಡ್ಕೊತಿದ್ರು. ನಾನು ಗೊತ್ತಿಲ್ಲ, ಅವರು ಗಾಡಿ ತೊಗೊಂಡು ಹೋಗ್ತಿದ್ರು.
ಏನಕ್ಕೆ ಫೋಟೋ ಹಿಡ್ಕೊಂತಿದ್ರು?
ನಾನು ಕೇಳಿದೆ, ಸರ್ ಗಾಡಿ ತೊಗೊಂಡು ಹೋಗ್ತಿದ್ದೀರಾ ಸ್ಟೇಷನ್ಗೆ, ಫೋಟೋ ಯಾಕೆ ಸರ್, ನಮ್ಮ ಫೋಟೋ ಯಾಕೆ ಹಿಡಿತಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ನಾನು ಏನೋ ಸಿಟ್ಟಲ್ಲಿ ಏನೋ ಅಂದರು ಅವರು. ಅದಕ್ಕೆ ನಾನು ವೀಡಿಯೋ ಹಿಡ್ಕೊಂಡೆ. ಇವಾಗ ಹೇಳಿ ಸರ್ ಅಂತ. ಅದು ಸಿಟ್ಟು ಬಂದ್ಬಿಡ್ತು. ವೀಡಿಯೋ ನನಗೆ ವೀಡಿಯೋ ಮಾಡ್ತಿದ್ದೀಯೋ, ನೀನು ಯಾಕೋ ಮಾಡ್ತಿದ್ದೀಯಾ ಅಂತ ಅಟ್ಟಾಡಿಸ್ಕೊಂಡು ಬಂದರು. ನಾನು ಹಿಂದೆ ಹಿಂದೆ ಈ ಥರ ಹೋದೆ. ಆದರೂ ಮುಂದೆ ಮುಂದೆ ನಡ್ಕೊಂಡು ಬಂದು ಹೆಲ್ಮೆಟಲ್ಲಿ ಹೊಡೆದಿದ್ದು.
ಸರ್ ಏನು ಸರ್ ಹೊಡಿಯೋದು? ಹಾಂ ಹ್ಞೂ ಏನ್ ಸರ್, ಸರ್ ಏನ್ ಹೊಡಿತಿರೋದು ಸರ್? ಯಾಕೆ ಹೊಡಿತಿರೋದು ಸರ್? ಯಾಕೆ ಹೊಡಿತಿರೋದು ಏನ್ ಸರ್? ಸರ್ ಇಲ್ಲ, ಫೋನ್ ಕೊಡಿಸ್ರಿ ನಂದು, ಫೋನ್ ಕೊಡಿಸ್ರಿ ಸರ್. ಸರ್ ನೋಡಿ ಹೊಡಿತಾವ್ರಿ ಇಲ್ಲಿ.
ಹೇಳ್ರಿ, ಏನಾಯ್ತು?
ಸರ್ ನಾವು DAT circle ಹತ್ರ ಬರ್ತಿದ್ವಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮೊಹಮ್ಮದ್ ಇಸ್ಮಾಯಿಲ್ ಅಂತ, ನಾನು Tumkur ಇನ್ಫ್ಲೂಯೆನ್ಸರು. ಸೊ ನಾವು ಬರ್ತಾ ಇದ್ವಿ, ನಾವು 4 ಜನ ಒಂದೇ ಬೈಕಲ್ಲಿ ಬರ್ತಾ ಇದ್ವಿ. ಅವರು ಮುಂದೆಯಿಂದ ಬಂದು ಒಳಗಡೆ ಯೂನಿಫಾರ್ಮ್ ಹಾಕಿದ್ರು.
ಎಲ್ಲಿಂದ ಬರ್ತಿದ್ರಿ?
ನಾವು ಆ ಕಡೆ ರಿಂಗ್ ಇದು ಸರ್ವಿಸ್ ರೋಡ್ ಇದೆಯಲ್ಲ, ಆ ಕಡೆಯಿಂದ ಈ ಕಡೆ DAT circle ಹತ್ರ ಹಿಂಗೆ ಬರ್ತಾ ಇದ್ವಿ.
ರಿಂಗ್ ರೋಡಲ್ಲ?
ಆ್ಯಕ್ಟಿವಾ, ಹಾಂ ರಿಂಗ್ ರೋಡಲ್ಲಿ ಆ್ಯಕ್ಟಿವಾ ಬೈಕಲ್ಲಿ ಬರ್ತಾ ಇದ್ವಿ. ಅವ್ರು ಪೊಲೀಸರು ಮುಂದೆಯಿಂದ ಬಂದು ಒಳಗಡೆ ಯೂನಿಫಾರ್ಮ್ ಇತ್ತು, ಮೇಲ್ಗಡೆ ಜಾಕೆಟ್ ಹಾಕಿದ್ರು. ಪೊಲೀಸ್ ಅಂತ ಗೊತ್ತಾಗ್ಲಿಲ್ಲ, ಮುಂದೆಯಿಂದ ಬಂದು ನಿಲ್ಸಿದ್ರು. ನಿಲ್ಲಿಸ್ಬಿಟ್ಟು ಆಮೇಲೆ ಮತ್ತೆ ಒಂದು ಮೇಡಮ್ನ ಮತ್ತು ಇನ್ನೊಬ್ರನ್ನ ಕರೆಸಿದ್ರು. ಆಮೇಲೆ ನಮಗೆ ಫೈನ್, ಹಾಂ ಟೂ ವೀಲರಲ್ಲಿ ಬರ್ತಿದ್ವಿ.
ನೀವೇನು ಟೂ ವೀಲರ್ ಒಂದು
ಆಮೇಲೆ ಫೈನ್ ಕಟ್ರಿ ಅಂತ ಹೇಳಿದ್ರು. ಹ್ಞೂ ಸರಿ ಆಯಿತು ಅಂತ ನಾನು ಬೇರೆಯವ್ರಿಗೆ ಕಾಲ್ ಮಾಡ್ತಿದ್ದೆ.
ಏನಕ್ಕೆ ಫೈನು?
ಅದೇ ನಾವು 4 ಜನ ಬರ್ತಿದ್ವಿ ಒಂದೇ ಬೈಕಲ್ಲಿ, ಮತ್ತು ಹೆಲ್ಮೆಟ್.
ಒಂದೇ ಬೈಕಲ್ಲಿ 4 ಜನ ಬರ್ತೀವಿ, ತಪ್ಪಲ್ವಾ?
ಹಾಂ ಹಾಂ ಮತ್ತು ತಪ್ಪಾಯಿತು, ನಾವು ಹೇಳಿದ್ವಿ ನಮ್ಮ ತಪ್ಪಿದೆ, ನಾವು ಫೈನ್ ಕಟ್ಟಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ವಿ. ಆಮೇಲೆ ಇಲ್ಲ, ನಾವು ನಿಮ್ಮ ಬೈಕು ಸ್ಟೇಷನಿಗೆ ತಗೊಂಡೋಗ್ತೀವಿ, ಅಲ್ಲೇ ಬಂದು ಕಟ್ರಿ. ಹ್ಞೂ ಆಯ್ತಂತ ನಾವು ಅಂದ್ವಿ. ಆಮೇಲೆ ಇವರು ಮೇಡಮಿಗೆ ನಾನು ನಿಮ್ಮ ಹೆಸ್ರೇನಂತ ಕೇಳಿದೆ. ಅವ್ರ ಮೇಡಮು ನೀನು ಯಾರ ಹೆಸರು ಕೇಳೋಕ್ಕೆ, ಏನು ಹಿಂಗೆ ಕೇಳ್ತೀಯ ಅಂತ ಅವರು ನಮ್ಮ ಮೇಲೆ ರೇಗಾಡಿದ್ರು. ನಾನು ಹೇಳ್ದೆ, ಮೇಡಮ್ ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ, ನಾವು ಏನು ಇದು ಮಾಡ್ತಿಲ್ಲ, ನೀವು ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತ ನಾವು ಕೇಳಿದ್ವಿ. ಆಮೇಲೆ ಇವ್ರು ವೀಡಿಯೋ ಶುರು ಮಾಡಿದ್ರು. ಇವರು ಒಬ್ಬರು ಸರ್ ಇದ್ರು ಬುಲೆಟ್ ಬೈಕಲ್ಲಿ, ಅವರು ವೀಡಿಯೋ ಶುರು ಮಾಡಿದ್ರು. ಅವ್ರು ಶುರು ಮಾಡಿದ ತಕ್ಷಣ ನಾವೆಲ್ಲ ಮೊಬೈಲ್ ತಗೊಂಡ್ವಿ.
ಯಾರವರು? ಪೊಲೀಸರು?
ಅವ್ರ ಹೆಸರು, ಹಾಂ ಪೊಲೀಸ್ ಅವರೇ, ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ಅವರು ವೀಡಿಯೋ ಶುರು ಮಾಡಿದ್ರು. ಆಮೇಲೆ ನಾನು ನನ್ನ ಫೋನ್ ಎತ್ಕೊಂಡು ನಾವೆಲ್ಲ ವೀಡಿಯೋ ಶುರು ಮಾಡಿದ್ವಿ. ನನ್ನ ಫೋನು ಕಿತ್ಕೊಂಡ್ರು, ನಂದು ಫೋನ್ ಇತ್ತು, ನಂದು ಕಿತ್ಕೊಂಡ್ರು. ಆಮೇಲೆ ಇವರೆಲ್ಲ ಶುರು ಮಾಡಿದ್ರು, ಇವ್ರದ್ದು ಹಿಂಗೆ ಹೊಡೆದು ಇವ್ರ ಫೋನ್ ನಿಮ್ಮ ಫೋನ್ ಕೊಡ್ರಿ, ಇವ್ರ ಫೋನು ಇಲ್ಲಿ ಹೊಡೆದಾಕಿ ಆಮೇಲೆ ಇವ್ರ ಕೈಗೆಲ್ಲ ಏಟಾಗಿ ಹಿಂಗೆ ಹೆಲ್ಮೆಟ್ ತಗೊಂಡು ಮೂತಿಗೆಲ್ಲ ಹೊಡೆದು ಏನೇನೋ ಕೆಟ್ಟ ಮಾತೆಲ್ಲ ಮಾತಾಡಿ ಹಿಂಗೆಲ್ಲ ಮಾಡಿದ್ರು. ನಾವು ಸ್ಟೂಡೆಂಟ್ಸ್ ಸರ್, ನಾವು ಹೋಗ್ತಾ ಇದ್ದೀವಿ, ನಾವು ವೀಡಿಯೋ ನಮ್ದು ಇದಿದೆ, ನಾವು ಮಾಡ್ಬೋದು. ಇವರು ಸುಮ್ಮನೆ ಇದ್ದು ಎದ್ಬಿಟ್ಟು ಜೋಶಲ್ಲಿ ರೌಡಿಸಮ್ ಮಾಡ್ಕೊಂಡು ಗುಂಡಾಗರ್ದಿ ಮಾಡ್ಕೊಂಡು Tumkurಲ್ಲಿ ಹಿಂಗೆ ಹೆಲ್ಮೆಟ್ ತಗೊಂಡು ಮಕ್ಕಕ್ಕೆಲ್ಲ ಮೂತಿಗೆಲ್ಲ ಹೊಡೆದು ಏನು ಸರ್ ಇದು?
ಅಲ್ಲ, ಪೊಲೀಸ್ನವರು ಅಷ್ಟು ಆ್ಯಂಗ್ರಿ ಆಗಿ ಮಾಡ್ಕೊಳ್ಳೋಕ್ಕೆ ಏನಾಯ್ತು ಅಲ್ಲಿ? ಏನು ನಿಮ್ದೇನ?
ಸರ್ ಅವ್ರು ಬೈಕ್ ಎತ್ಕೊಂಡು ಹೋಗ್ತಿದ್ರು, ನಾವು ಇವ್ರು ವೀಡಿಯೋ ಶುರು ಮಾಡಿದ್ರು.
ಹಾಂ,
ಇವ್ರು ಕೇಳಿದ್ರು ಸರ್ ಏನು
ನಾವು ವಿಡಿಯೋ ಶುರು ಮಾಡಿದ್ದಕ್ಕೆ ಅವ್ರಿಗೆ ಸಿಟ್ಟು ಬಂದ್ಬಿಟ್ಟು
ಏನಕ್ಕೆ ಸರ್ ವೀಡಿಯೋ ಮಾಡ್ತಾ ಇದೀರ ಅಂತ ಇವ್ರು ಕೇಳಿದ್ರು ಅವರಿಗೆ.
ಫೋಟೋಸ್ ಹಿಡ್ಕೊಂಡು,
ನಾವು ಶುರು ಮಾಡಿದ್ವಿ ಸರ್. ಮತ್ತೆ ನಾವು ವೀಡಿಯೋ ಶುರು ಮಾಡಿದ ತಕ್ಷಣ ಅವ್ರು ಬಂದು ನಮ್ಮ ಮೊಬೈಲ್ ಕಿತ್ಕೊಂಡ್ರು.
ಏಯ್ ನೀನು ಯಾಕೋ ತೆಗಿ.
ಹಾಂ, ನೀವು ಯಾಕೆ ನುಗ್ಗಿ ತೆಗಿತಾ ಇದ್ದೀರಾ, ಅದು ವೀಡಿಯೋ ಎಲ್ಲ ಇದೆ ಸರ್, ಎಲ್ಲ ಪ್ರೂಫ್ ಇದೆ. ಅವ್ರು ಬಂದು ಕಿತ್ಕೊಂಡ್ರು. ಆಮೇಲೆ ಮತ್ತೆ ಇವರೆಲ್ಲ ಶುರು ಮಾಡಿದ್ರು, ನನ್ನ ಮೊಬೈಲ್ ಕಿತ್ಕೊಂಡ್ರು ಅಂತ. ಇವ್ರದ್ದೆಲ್ಲ ಹೋಗಿ ಹಿಂಗೆ ಹೊಡೆದು ಮೊಬೈಲೆಲ್ಲ ಬಿದ್ದು ಹೊಡೆದೋಗಿ ಮೊಬೈಲ್ ಹೊಡೆದಾಕಿ ಮೂತಿಗೆ ಕೈಗೆಲ್ಲ ಹೊಡೆದು ಕೈಯೆಲ್ಲ ಊದ್ಕೊಂಡಿದ್ದೆ ಸರ್, ಹಂಗೆ ಹೊಡೆದಿದ್ದಾರೆ.
ಆದರೂ ಒಂದು ನಾಲ್ಕು ಜನ ಒಂದೇ ಟೂ ವೀಲರಲ್ಲಿ ಬರೋದು ತಪ್ಪಲ್ವೇ?
ಹಾಂ ಸರ್, ಅದು ತಪ್ಪು, ನಾವು ಒಪ್ಕೊಂಡ್ವಿ, ನಾವು ಫೈನ್ ಕಟ್ಟೋಕ್ಕೂ ರೆಡಿ ಇದ್ವಿ, ನಮ್ಮ ತಪ್ಪಿತ್ತು. ಇವರು ಇದ್ದಕ್ಕಿಂದ ಹಿಂಗೆ ಹಿಂಗೆ ಎದ್ಬಿಟ್ಟು ಅದು ಏನಕ್ಕೆ ಮಾಡಿದ್ರು ಗೊತ್ತಿಲ್ಲ.
ಬರೀ ಫೈನ್ ಕಟ್ಟೋದಲ್ಲ ರೀ, ಗಾಡಿನೂ ಸೀಸ್ ಮಾಡ್ತಾರೆ ಪೊಲೀಸ್ನವರು. ಅದಾಯ್ತಾ? ಹೆಲ್ಮೆಟ್ ಹಾಕಿದ್ರಾ? ಹಾಂ, ಹೆಲ್ಮೆಟ್ ಇಲ್ಲ, ನಾಲ್ಕು ಜನ ಒಂದೇ ಗಾಡಿಯಲ್ಲಿ ಬರ್ತಿದ್ದೀರಾ ಅಂದರೆ ಅದು ನಿಮ್ಮ ಬೇಜವಾಬ್ದಾರಿತನ ಅಲ್ವಾ ಅದು?
ಇಲ್ಲ, ಹೆಲ್ಮೆಟ್ ಇರಲಿಲ್ಲ. ಹಾಂ ಸರ್, ಅದು ನಾವು ಒಪ್ಕೊಂಡ್ವಿ, ನಾವು ಫೈನ್ ಕಟ್ಟೋಕ್ಕೂ ರೆಡಿ ಇದ್ವಿ, ನಾವು ಕ್ಷಮೆ ಕೇಳೋಕ್ಕೂ ರೆಡಿ ಇದ್ವಿ. ಆದರೆ ಇವರು ಸಿಟ್ಟಲ್ಲಿ ಎತ್ತಿದ ತಕ್ಷಣ ಹೆಲ್ಮೆಟ್ ಎತ್ಕೊಂಡು ಮೂತಿಗೆಲ್ಲ ಹೊಡೆಯೋದು, ಹೆಂಗೆ ಬೇಕು ಹಂಗೆ ಹೊಡೆಯೋದು, ಸರ್ಕಲಲ್ಲೆಲ್ಲ ಮುಂದೆ ಹಿಂದೆ ಮುಂದೆ ಎಲ್ಲ ಬಂದು ಬಿಡ್ತಾನೇ ಇಲ್ಲ. ಮೊಬೈಲ್ ಕಿತ್ಕೊಂಡು ಮೊಬೈಲ್ ಎಸ್ತಿ ಮೂತಿಗೆಲ್ಲ ಹಿಂಗೆ ಹೆಲ್ಮೆಟಿಂದ ಹೊಡೆದು. ಇವ್ರಿಗೆ ಸರ್ ಹೊಡೆದಿರೋದು, ಇವ್ರಿಗೂ ಕೇಳಿ.
ಏನಿಲ್ಲ, ಅವರು ಫಸ್ಟು ಫೋಟೋ ಹಿಡ್ಕೊತಿದ್ರು.
ಏನಾಯ್ತು ಹೇಳು, ಏನಾಗಿದೆ ನಿಮಗೆ? ಹಾಂ, ಏನಕ್ಕೆ ಫೋಟೋ ಹಿಡ್ಕೊಂತಿದ್ರು?
ನಾನು ಗೊತ್ತಿಲ್ಲ, ಅವರು ಗಾಡಿ ತೊಗೊಂಡು ಹೋಗ್ತಿದ್ರು. ನಾನು ಕೇಳಿದೆ, ಸರ್ ಗಾಡಿ ತೊಗೊಂಡು ಹೋಗ್ತಿದ್ದೀರಾ ಸ್ಟೇಷನ್ಗೆ, ಫೋಟೋ ಯಾಕೆ ಸರ್, ನಮ್ಮ ಫೋಟೋ ಯಾಕೆ ಹಿಡಿತಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ನಾನು ಏನೋ ಸಿಟ್ಟಲ್ಲಿ ಏನೋ ಅಂದರು ಅವರು. ಅದಕ್ಕೆ ನಾನು ವೀಡಿಯೋ ಹಿಡ್ಕೊಂಡೆ. ಇವಾಗ ಹೇಳಿ ಸರ್ ಅಂತ. ಅದು ಸಿಟ್ಟು ಬಂದ್ಬಿಡ್ತು, ವೀಡಿಯೋ ನನಗೆ ವೀಡಿಯೋ ಮಾಡ್ತಿದ್ದೀಯೋ, ನೀನು ಯಾಕೋ ಮಾಡ್ತಿದ್ದೀಯಾ ಅಂತ ಅಟ್ಟಾಡಿಸ್ಕೊಂಡು ಬಂದರು. ನಾನು ಹಿಂದೆ ಹಿಂದೆ ಈ ಥರ ಹೋದೆ, ಆದರೂ ಮುಂದೆ ಮುಂದೆ ನಡ್ಕೊಂಡು ಬಂದು ಹೆಲ್ಮೆಟಲ್ಲಿ ಹೊಡೆದಿದ್ದು. ಹಾಗೆ ಹೈವೇಲಿ ಸರ್, ಅದು national ring road, Shivamogga highway, ಅದು ಬೆಂಗಳೂರು ಶಿವಮೊಗ್ಗ.
ಎಷ್ಟು ಜನ ಇದ್ರು ಪೊಲೀಸ್ ಆಫೀಸರ್?
ನಾಲ್ಕು ಜನ ಇದ್ದರು, ನಾಲ್ಕು ಜನ ಇದ್ದರು.
ನಾಲ್ಕು ಜನ.
ಸಿಟ್ಟಲ್ಲಿ ಹೊಡೆದಿದ್ದು ಹೆಲ್ಮೆಟು ನನಗೆ ಇಲ್ಲಿ ಸ್ವಲ್ಪ ಜಾಲೈನ್ ಹತ್ರ ಬಿತ್ತು. ಆಮೇಲೆ ಇಲ್ಲಿ ಫೋನ್ ಹಿಡ್ದಿದ್ದೆ ಈ ಥರ, ಫೋನ್ ಹಿಡ್ದಿದ್ದೆ ಈ ಥರ, ಇಲ್ಲಿ ಜಾಸ್ತಿ ಏಟಾಗಿದೆ, ಏನು ಎಕ್ಸ್ರಾ ತೆಗಿಸ್ಬೇಕಂತೆ. ಆಮೇಲೆ ಲಾಸ್ಟ್ ಬೆರಳು ಅಲ್ಲಾಡ್ಸೋಕ್ಕಾಗ್ತಿಲ್ಲ, ಹೆಲ್ಮೆಟ್ ಇತ್ತಲ್ಲ, ISC mark, ಜೋರಾಗಿ ಹೊಡೆದ್ಬಿಟ್ರು.
ಏನು ನಿಮ್ಮ ಹೆಸರು?
ಮೊಹಮ್ಮದ್ ಅಬ್ಬಾಸ್ ಅಂತ, ಇದೇ Tumkur.
ಯಾವ?